Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ piping ಮಾಡೋದು ತೋರಿಸ್ತಾ ಇದ್ದೀನಿ. ಅಂದರೆ ಈ ಒಂದು ನೆಕ್ ಡಿಸೈನ್ ಏನಿದೆ, ಈ ರೀತಿ ಚೂಪ ಬಂದಾಗ, ಎಲೆ ಶೇಪ್ ಬಂದಾಗ piping ಮಾಡೋದು ತುಂಬಾ ಕಷ್ಟ. ಹಾಗಾಗಿ ಯಾವ ರೀತಿ piping ಈಸಿ ಮೆಥಡಲ್ಲಿ ಮಾಡ್ಬೋದು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒಬ್ಬರು ಸಬ್ಸ್ಕ್ರೈಬರ್ ಕೇಳ್ಕೊಂಡಿದ್ರು, ಬೇರೆ ರೀತಿ ಏನು ಡಿಸೈನ್ ಇರುತ್ತೆ ನೆಕ್ ಡಿಸೈನು, ಅದಕ್ಕೆ piping ಮಾಡೋದು ತೋರಿಸ್ಕೊಡಿ ಅಂತ. ಸೊ ಹಾಗಾಗಿ ಈ ಒಂದು ಡಿಸೈನ್ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ piping ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಆಲ್ರೆಡಿ ಈ ಕ್ರಾಸ್ ಪೀಸ್ ಏನಿದೆ ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಪ್ರೀವಿಯಸ್ ವಿಡಿಯೋದಲ್ಲಿ ಏನಿದೆ piping ಮಾಡೋದು, ಅದರಲ್ಲಿ ಯಾವ ರೀತಿ ಕ್ರಾಸ್ ಪೀಸ್ ಕಟ್ ಮಾಡೋದು ಮತ್ತು ಅಟ್ಯಾಚ್ ಮಾಡಿಬಿಟ್ಟು ಯಾವ ರೀತಿ ಹೊಲ್ಕೊಳ್ಳೋದು ಅನ್ನೋದನ್ನು ಡೀಟೇಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಮೂರು ರೀತಿಯಲ್ಲಿ ನಾವು ಕ್ರಾಸ್ ಪೀಸ್ ಅಟ್ಯಾಚ್ ಮಾಡೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಅದನ್ನು I ಕಾರ್ಡಲ್ಲಿ ಹಾಕಿರ್ತೀನಿ ಲಾಸ್ಟಿಗೆ. ಸೊ ನೀವು ಯಾರು ಆ ವಿಡಿಯೋ ನೋಡಿಲ್ಲ, ಪ್ಲೀಸ್ ಆ ಒಂದು ವಿಡಿಯೋನ ನೋಡಿದರೆ ನಿಮಗೆ ಈ ಕ್ರಾಸ್ ಪೀಸ್ ಅಟ್ಯಾಚ್ ಮಾಡೋ ಮೆಥಡ್ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ತ್ರೀ ಮೆಥಡಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಕ್ರಾಸ್ ಪೀಸು ರೆಡಿ ಮಾಡ್ಕೊಂಡು ಅಟ್ಯಾಚ್ ಮಾಡೋದ್ರ ಬಗ್ಗೆ. ಸೊ ಅದನ್ನು ನೋಡಿ. ಸೊ ಈ ರೀತಿ ಹೊಲ್ಕೊಂಡಿದ್ದೀನಿ ನಾನೀಗ. ಇದೇನಿದೆ ಇದನ್ನು ಸಮವಾಗಿ ಕಟ್ ಮಾಡ್ಕೋಬೇಕು. ಸಮವಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಸೊ ಈ ಒಂದು ಡಿಸೈನ್ ಬಂದಾಗ ಯಾವ ರೀತಿ ಹೊಲಿಬೇಕು ಅನ್ನೋದನ್ನು ನೋಡ್ಕೊಳ್ಳಿ. ನಾನು ನೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಾನೀಗ ಇದು ಏನಿದೆ ಮೆಜರ್ಮೆಂಟು ಎಲ್ಲ ಕರೆಕ್ಟಾಗಿದೆಯಾ ಅನ್ನೋದನ್ನು ಎಲ್ಲ ಚೆಕ್ ಮಾಡಿಕೊಂಡು ನಾನೀಗ ಅಟ್ಯಾಚ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾವ್ಯಾವ ರೀತಿ ಚೆಕ್ ಮಾಡಬೇಕು ಅನ್ನೋದು ಕೂಡ ಪ್ರೀವಿಯಸ್ ವಿಡಿಯೋ piping ಏನು ಮಾಡೋದಿದೆ ಅದರಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮಗೆ ಫುಲ್ ಡೀಟೇಲ್ ಬೇಕು ಅಂದರೆ ಆ ಒಂದು ವಿಡಿಯೋ ಏನಿದೆ ಅದನ್ನು ಐ ಕಾರ್ಡ್ಸಲ್ಲಿ ಹಾಕಿರ್ತೀನಿ. ಮೂರು ಪೈಪಿಂಗಿಂದು ವಿಡಿಯೋಸ್ನ ಹಾಕಿದ್ದೀನಿ ನಾನು ಆಲ್ರೆಡಿ. ಸೊ ಆ ಮೂರು ವಿಡಿಯೋದಲ್ಲೂ ಕೂಡ ಫುಲ್ಲು ಡೀಟೇಲ್ಸ್ ಆಗಿ ತಿಳಿಸ್ಕೊಟ್ಟಿದ್ದೀನಿ ಯಾವ ರೀತಿ piping ಮಾಡಬೇಕು ಅನ್ನೋದು. ಸೊ ಈಗ ಇದು ಏನಿದೆ ಕ್ರಾಸ್ ಪೀಸು, ಇದು ಕಾಲು ಇಂಚು ಗ್ಯಾಪಲ್ಲಿ ಹೊಲ್ಕೊತ ಹೋಗ್ಬೇಕು. ಇದನ್ನು ಅರ್ಧ ಇಂಚು ಮುಕ್ಕಾಲು ಇಂಚು ಮುಂದೆ ಇಟ್ಕೋಬೇಕು ಈ ಬಟ್ಟೆ. ಇದನ್ನು ಕಾಲು ಇಂಚು ಗ್ಯಾಪಲ್ಲಿ ಹೊಲಿತಾ ಹೋಗ್ತೀನಿ ಫ್ರೆಂಡ್ಸ್. ಸೊ ಯಾವ ರೀತಿ ಕಾಲು ಇಂಚು ಯೂನಿಫಾರ್ಮ್ ಬರಬೇಕು ಅನ್ನೋದನ್ನು ಕೂಡ ನಾನು ಪ್ರೀವಿಯಸ್ ವಿಡಿಯೋ piping ಇದರಲ್ಲಿ ತಿಳಿಸ್ಕೊಟ್ಟಿದ್ದೀನಿ ವಿಡಿಯೋದಲ್ಲಿ. ಸೊ ಅದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂದರೆ ನೋಡಿ. ಸೊ ಈಗ ಪ ಇದು ಕ್ರಾಸ್ ಪೀಸ್ ಏನಿದೆ ಇದನ್ನು ನೀಟಾಗಿ ಇಟ್ಕೋಬೇಕು. ಇಟ್ಕೊಂಬಿಟ್ಟು ಕಾಲು ಇಂಚು ಗ್ಯಾಪಲ್ಲಿ ನಾನೀಗ ಹೊಲಿತಾ ಹೋಗ್ತೀನಿ. ಯಾರಾದರೂ ಹೊಸ್ದಾಗಿ ನೋಡ್ತಾ ಇದೆ ಪ್ಲೀಸ್ ಫ್ರೆಂಡ್ಸ್, ಪ್ರೀವಿಯಸ್ ವಿಡಿಯೋ ಏನಿದೆ ಪೈಪಿಂಗಿಗೆ ಸಂಬಂಧಪಟ್ಟಿದ್ದು ಅದನ್ನು ನೋಡಿ. ಅದರಲ್ಲಿ ಫುಲ್ಲು ಡೀಟೇಲ್ಸ್ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಇದರಲ್ಲಿ ನೆಕ್ ಡಿಸೈನ್ ಏನಿದೆ ಅದಕ್ಕೆ piping ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಮಾತ್ರ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಫುಲ್ಲು ಡೀಟೇಲ್ಸ್ ಬೇಕು ಅಂದರೆ ಮೂರು ವಿಡಿಯೋ ಹಾಕಿದ್ದೀನಿ ಪೈಪಿಂಗಿಂದ ಆಲ್ರೆಡಿ, ಅದನ್ನು ನೋಡಿ.
ನಾನೀಗ ಕಾಲು ಇಂಚು ಗ್ಯಾಪಲ್ಲಿ ಇದನ್ನು ಫುಲ್ ಅಟ್ಯಾಚ್ ಮಾಡ್ಕೊತೀನಿ. ಸೊ ಇಲ್ಲಿ ಬೆಂಡ್ ಶೇಪು ಈ ಥರ ಎಲ್ಲ ಬರ್ತಾ ಹೋಗುತ್ತಲ್ಲ ಫ್ರೆಂಡ್ಸ್, ಆವಾಗ ನಾವು ಕಾಲು ಇಂಚು ಗ್ಯಾಪಲ್ಲೇ ಅದನ್ನು ಹೊಲ್ಕೊತ ಹೋಗ್ಬೇಕು. ಈ ಡಿಸೈನ್ ಏನಿದೆ ಅದೇ ಪ್ರಕಾರನೇ ಇಲ್ಲಿಂದ ಇಲ್ಲಿ ಕಾಲು ಇಂಚು ಗ್ಯಾಪಲ್ಲೇ ಹೊಲಿತಾ ಹೋಗ್ಬೇಕಾಗುತ್ತೆ. ಅದಕ್ಕೂ ಒಂದು ಮೆಥಡ್ ಇದೆ ಅಂತ ಹೇಳಿದ್ದೀನಲ್ವ, ಆ ಮೆಥಡ್ ತಿಳ್ಕೊಬೇಕು ಅಂದರೆ ಪ್ರೀವಿಯಸ್ ವಿಡಿಯೋ ನೋಡಿ ನೀವು. ಸೊ ನೋಡಿ, ಇದು ಲೀಫ್ ಶೇಪ್ ಏನಿದೆ ಇದು ಕೆಳಗಡೆ ಚೂಪ ಬಂದಿರುತ್ತೆ. ಸೊ ಈ ಚೂಪ್ ಇರೋದು ಯಾವ ರೀತಿ ಹೊಲಿಬೇಕು ಅನ್ನೋದನ್ನು ನಿಮಗೆ ಇದರಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಈ ಡಿಸೈನ್ ಏನಿದೆ ಅದ್ರ ಪ್ರಕಾರನೇ ಹೊಲಿಬೇಕು. ಇದು ಎಡ್ಜ್ ಏನಿದೆ, ಈ ಎಡ್ಜ್ ಏನಿದೆ ಕರೆಕ್ಟಾಗಿ ಇಟ್ಕೊಂಡ್ಬಿಟ್ಟು ಕಾಲು ಇಂಚ್ ಗ್ಯಾಪಲ್ಲಿ ಹೊಲಿಬೇಕು. ಈ ಸೆಂಟರ್ ಏನಿದೆ, ಈ ಸೆಂಟರ್ ಬಂದಾಗ ನಾವು ಸೂಜಿ ಅನ್ನೋದನ್ನ ಒಳಗಡೆ ಹಾಕೋಬೇಕು. ಸೊ ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಕಾಲು ಇಂಚು ಗ್ಯಾಪ್ ಅನ್ನೋದು ಎಷ್ಟು ದೂರ ಇದೆ ಅನ್ನೋದು ನೀಡಲ್ ಗೊತ್ತಾಗುತ್ತೆ. ಅವಾಗ ನೀವು ಸೂಜಿ ಒಳಗೆ ಹಾಕ್ಬಿಟ್ಟೆ ನೀವು ತಿರುಗಿಸ್ಕೋಬೇಕು. ಸೊ ಈಗ ಇದೇನಿದೆ ಹಿಂದ್ಗಡೆ ಬಟ್ಟೆ, ಇದನ್ನು ಸ್ವಲ್ಪ ಜರುಗಿಸ್ಕೊಬೇಕು ಸ್ಟ್ರೈಟಾಗಿ. ಬೇರೆ ಬೇರೆ ರೀತಿ ಡಿಸೈನ್ ನೆಕ್ ಏನಿದೆ ಅದನ್ನು ಕಟ್ಟಿಂಗ್ ಮಾಡಿದಾಗ ನಾನು piping ಮಾಡೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಸ್ಕ್ವೇರ್ ನೆಕ್ಕು ಮತ್ತು ಇದರಲ್ಲೇ ಬೇರೆ ಬೇರೆ ರೀತಿ ನೆಕ್ಕುಗಳು ಕಟ್ಟಿಂಗ್ ಮಾಡೋದ್ರ ಬಗ್ಗೆ ಮತ್ತು ಅದನ್ನು piping ಮಾಡೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇದು ಸಬ್ಸ್ಕ್ರೈಬರ್ ಕೇಳಿದ್ರಲ್ಲ ಅಂತ ಹೊಲ್ದು ತೋರಿಸ್ತಾ ಇದ್ದೀನಿ. ನಿನ್ನೆ ಮೆಸೇಜ್ ಹಾಕಿದ್ರು ಯಾವ ರೀತಿ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವು piping ಮಾಡೋದು ಕಲಿತ್ರೆ ಯಾವ ಥರ ಡಿಸೈನ್ ಬಂದರೂ ನೀವು ಈಸಿಯಾಗಿ ಹೊಲಿಬೋದು. ನೀವು ಏನು ಮೆಥಡ್ ಇದೆ ಅದನ್ನು ಫಾಲೋ ಮಾಡಬೇಕಷ್ಟೆ. ಸೊ ಆ ಮೆಥಡು ಯಾವ್ಯಾವುದು ಅನ್ನೋದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ ಆಲ್ರೆಡಿ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇಲ್ಲ ಅಷ್ಟೇ ಡೀಟೇಲ್ಸು.
ಸೊ ಇಷ್ಟಾದಮೇಲೆ ಇಲ್ಲಿ ಎಕ್ಸ್ಟ್ರಾ ಥ್ರೆಡ್ ಎಲ್ಲ ಏನಿದೆ ಇದನ್ನು ನಾನು ನೀಟಾಗಿ ಫಿನಿಶಿಂಗ್ ಆಗಿ ಕಟ್ ಮಾಡ್ಕೊತೀನಿ. ಸೊ ನಾನೀಗ ಎಕ್ಸ್ಟ್ರಾ ಥ್ರೆಡ್ ಏನಿದೆ ಅದೆಲ್ಲದು ಕಟ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಕಾಲು ಇಂಚು ಗ್ಯಾಪಲ್ಲೇ ಹೊಲಿಯೋದು. ನೋಡಿ, ಈ ಮೆತ್ ಏನಿದೆ ಒಂದು ಮೆಥಡ್ ಫಾಲೋ ಮಾಡಿದರೆ ನೀಟಾಗಿ ಕಾಲು ಇಂಚು ಗ್ಯಾಪಲ್ಲೇ ಹೊಲಿತಾ ಹೋಗ್ಬೋದು. ಸೊ ಆ ಮೆಥಡ್ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಹಾಗಾಗಿ ಈಗ ನಾನು piping ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ ನೋಡಿ. ನೆಕ್ಸ್ಟು ಇದೇನಿದೆ ಕಾಲು ಇಂಚು, ಇದು ಕೂಡ ಮಡ್ಚ್ ಮಡಚಬೇಕು ಈ ರೀತಿ. ಮತ್ತು ಈ ಬಟ್ಟೆ ಏನಿದೆ ಈ ಬಟ್ಟೆ ಎರಡು ಕೂಡ ಫೋಲ್ಡ್ ಆದಾಗ ನಿಮಗೆ ಈ ರೀತಿ ಗಟ್ಟಿ ಸಿಗತ್ತೆ. ಈ ಬಟ್ಟೆ ಅಕಸ್ಮಾತ್ ಜಾರ್ ಬಿಟ್ಟು ನೀವು ಈ ರೀತಿ ಮಡಚಿ ಹೋದರೆ ನಿಮಗೆ ಇದು piping ಅನ್ನೋದು ಟೊಳ್ಳು ಬರುತ್ತೆ. ಹಾಗಾಗಿ ಸೊ ನೀವು ಪ್ರತಿ ಸಲಿನೂ ಈ ಬಟ್ಟೆ ನೀಟಾಗಿ ಇದರೊಳಗೆ ಫೋಲ್ಡ್ ಆಗೋ ರೀತಿ ನೋಡ್ಕೋಬೇಕು. ನೀವು ಯಾವ ಸೈಜು ತಿನ್ ಸೈಜ್ ಬೇಕು ಅಂದರೆ ತಿನ್ ಸೈಜೇ ಹೊಲ್ಕೊಳ್ಳಿ. ಸೊ ಈ ಸೈಜು ಫಸ್ಟ್ ಏನು ಹೊಲಿತೀರ ಕೊನೆವರೆಗೂ ಇದೇ ಸೈಜಲ್ಲೇ ಹೊಲಿತಾ ಹೋಗ್ಬೇಕು. ನೋಡಿ, ಇದು ಏನಿದೆ ಬಟ್ಟೆ, ಇದು ಈ ಡೈರೆಕ್ಷನ್ ಅನ್ನೋದು ಎರಡು ಇದೇ ಕಡೆನೇ ಇರ್ಬೇಕು. ಈ ಕಡೆ ಸೈಡು ಇದು ಅಷ್ಟೇ, ಎರಡು ಸೇಮ್ ಇರಬೇಕು. ಇದು ಅಷ್ಟೇ, ಕೆಳಗಡೆ ಏನಿದೆ ಇದು ಫೋಲ್ಡಿಂಗು. ಈಗ ನಾನು ಇದು ಏನಿದೆ ಎಕ್ಸ್ಟ್ರಾ ಇದನ್ನು ನೀಟಾಗಿ ಮಡ್ಚ್ಕೊತಾ ಇದ್ದೀನಿ. ಸೊ ಫೋಲ್ಡಿಂಗು ಅಷ್ಟೇ, ಇದು piping ಏನಿದೆ thin piping ಬೇಕು ಅಂತ ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ ಈಗ. ಹಾಗಾಗಿ ಈ ಒಂದು ಸೈಜ್ ಏನಿದೆ ಇದನ್ನು ನಾನು ಹೊಲಿತಾ ಹೋಗ್ತೀನಿ. ಸೊ ಅದು ಲೀಫ್ ಶೇಪ್ ಏನಿದೆ ಅಲ್ಲಿ ಬಂದಾಗ ಏನು ಮಾಡಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟಿಗೆ ಯಾವಾಗಲೂ ಗಂಟು ಹೊಲಿಗೆ ಹಾಕೊಳ್ಳಿ. ಸೊ ಯಾವಾಗಲೂ ಅಷ್ಟೇ, ಇದೇನು ಕೆಳಗಡೆ ಬಟ್ಟೆ ಇದೆ ಈ ಕಡೆ ಡೈರೆಕ್ಷನ್ ಇರಬೇಕು, ಇದು ಕೂಡ ಸೇಮ್ ಡೈರೆಕ್ಷನ್ ಇದ್ಬಿಟ್ಟು ಆಮೇಲೆ ಎರಡೂ ಕೂಡ ಆ ಬಟ್ಟೆ ಮತ್ತು ಮೇಲಿನ ಬಟ್ಟೆ ಎರಡೂ ಕೂಡ ಫೋಲ್ಡ್ ಆಗಬೇಕು. ಆಮೇಲೆ ಹೊಲಿಗೆ ಅನ್ನೋದು ಇವೆರಡು ಏನು ಬಟ್ಟೆ ಜಾಯಿಂಟ್ ಆಗಿದೆ, ಸೊ ಈ ಒಂದು ಜಾಗದಲ್ಲಿ ಹೊಲಿಗೆ ಅನ್ನೋದು ಬೀಳ್ತಾ ಹೋಗ್ಬೇಕು. ಸೊ piping ಮಾಡ್ಬೇಕಾದ್ರೆ ಇಷ್ಟನ್ನು ನಾವು ಫಾಲೋ ಮಾಡಿದರೆ ಫಿನಿಶಿಂಗ್ ಅನ್ನೋದು ನೀಟಾಗೆ ಬರುತ್ತೆ. ರೌಂಡ್ ಶೇಪು, ಸ್ಕ್ವೇರ್ ಶೇಪು, ಯಾವುದೇ ಶೇಪ್ ಅಂದರೂ ಈ ಥರ piping ಮಾಡೋದು ಕಲ್ತ್ಬಿಟ್ರೆ ನೀವು ಈಸಿಯಾಗಿ ಹೊಲಿಬೋದು.
ಫೋಲ್ಡಿಂಗ್ ಕೂಡ ಅಷ್ಟೇ ಮುಖ್ಯ. ನೋಡಿ, ಅದು ಮುಟ್ಟಿದಾಗ ಗಟ್ಟಿ ಅನ್ನೋದು ಇರಬೇಕು. ಟೊಳ್ ಟೊಳ್ ಬರ್ತಿದೆ ಅಂದರೆ ಅದು ಜಾರ್ಕೊಂಡಿದೆ ಬಟ್ಟೆ ಅಂತ. ಸೊ ಫೂಟ್ ಎತ್ಕೊಂಡ್ಬಿಟ್ಟು ನೀವು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಆವಾಗ ನೀಟಾಗಿ ಬರುತ್ತೆ. ಆಮೇಲೆ ಮತ್ತೆ ಫೂಟ್ ಇಳಿಸಿ ನೀವು ಪಕ್ಕಕ್ಕೆ ಅದು ಹೊಲಿಗೆ ಬೀಳೋ ರೀತಿ ನೋಡ್ಕೊಳ್ಳಿ. ಜಾಯಿಂಟ್ ಮಾಡಿರೋದು ಏನಿರುತ್ತೆ ಕ್ರಾಸ್ ಪೀಸ್, ಅದು ಬಂದಾಗ ಸ್ವಲ್ಪ ಫೂಟ್ ಅನ್ನೋದು ಜರುಗುತ್ತೆ. ಹಾಗಾಗಿ ನಿಧಾನ ಹೊಲ್ಕೋಬೇಕಲ್ಲಿ. ಆದಷ್ಟು piping ಅನ್ನೋದು ನಿಧಾನಕ್ಕೆ ಹೊಲಿಬೇಕು. ಯಾಕಂದರೆ ಆ ಸೂಜಿ ಏನಿದೆ ಇವೆರಡು ಬಟ್ಟೆ ಮಧ್ಯೆನೇ ಬರಬೇಕು. ಹಾಗಾಗಿ ನೀವು ನಿಮ್ಮ ಕಣ್ಣು ಏನಿದ್ರು ಆ ಸೂಜಿ ಎಲ್ಲಿ ಹೊಲಿಗೆ ಬೀಳ್ತಾ ಇದೆ ಅನ್ನೋದನ್ನ ನೋಡಬೇಕು. ತುಂಬ ಜನ ನನ್ನ ಒಂದು piping ಏನಿದೆ ಅದು ತುಂಬ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ಅದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಈಸಿ ಮೆಥಡಲ್ಲಿ ನಾನು ತಿಳಿಸ್ಕೊಡ್ತಾ ಇರೋದ್ರಿಂದ ತುಂಬ ಜನ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ಕಮೆಂಟ್ಸಲ್ಲೂ ಕೂಡ ತುಂಬ ಜನ ಹೇಳಿದ್ದೀರಾ. ಸೊ ಈಗ ಮೇನ್ ಇರೋದೇ ಇಲ್ಲಿ ಈ ಒಂದು ಏನಿದೆ ಡಿಸೈನು, ಇದು ಯಾವ ರೀತಿ ಫಿನಿಶಿಂಗ್ ಬರಬೇಕು ಅನ್ನೋದನ್ನು ತೋರಿಸ್ತೀನಿ. ಸೊ ಇಲ್ಲಿ ಏನಿದೆ ಇದು ಚೂಪಂದು, ಇದನ್ನು ನಾವು ಈ ಮೇಲ್ಗಡೆ ಬಟ್ಟೆ ಏನಿದೆ ಅದು ಮಾತ್ರ ಕಟ್ಟಬೇಕು. ಕೆಳಗಡೆ ಬಟ್ಟೆಯನ್ನು ಕಟ್ ಮಾಡ್ಕೊಳೋದು ಬೇಡ ಲೈನಿಂಗು, ಯಾಕಂದರೆ ಅದು ಫುಲ್ ಕಟ್ಟಾದರೆ ಸರಿಯಾಗಿ ಬರಲ್ಲ. ಹಾಗಾಗಿ ಈ ಕ್ರಾಸ್ ಪೀಸ್ ಏನಿದೆ ಅದು ಬಟ್ಟೆ ಮಾತ್ರ ಕಟ್ ಮಾಡ್ಕೊಳ್ಳಿ. ಈ ಫೋಲ್ಡಿಂಗ್ ಅನ್ನೋದೇನಿದೆ ಅದು ಅದೇ ಫಸ್ಟಿಂದ ಕೊನೆವರೆಗೂ ಅದೇ ಸೈಜೇ ಇರಬೇಕು. ನೀವು ಕರೆಕ್ಟಾಗಿ ಸೈಜ್ ಮಡ್ಚಿದ್ದೀರಾ ಅಂತ ಕನ್ಫರ್ಮ್ ಆದಮೇಲೆ ನೀವು ಹೊಲಿಗೆ ಅನ್ನೋದನ್ನು ಬಿಡಬೇಕು. ಸೊ ಸುಮ್ಮನೆ ಹೊಲ್ಕೊಂತ ಹೋದರೆ ಅದು ಫಿನಿಶಿಂಗ್ ಅನ್ನೋದು ಬರೋದಿಲ್ಲ. ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಮಡ್ಚಿರೋದು ಕರೆಕ್ಟಾಗಿದೆಯೋ ಇಲ್ವೋ ಅಂತ. ಆಮೇಲೆ ನೀವು ಹೊಲಿಗೆ ಅನ್ನೋದು ಹಾಕಬೇಕು. ಇಲ್ಲಿ ಯಾವುದೇ ಶೇಪ್ ಇರಲಿ, ಬೆಂಡ್ ಶೇಪ್ ಇರಲಿ, ಸ್ಟ್ರೈಟ್ ಇರಲಿ, ನೀವು ಏನು ಮಾಡಬೇಕು ಅಂದರೆ ಇದನ್ನು ಆದಷ್ಟು ಸ್ಟ್ರೈಟಾಗಿ ಇಟ್ಕೋಬೇಕು. ಇಲ್ಲಿಂದ ಇಲ್ಲಿ ಏನಿದೆ ಇದು ಸ್ಟ್ರೈಟಾಗಿ ಇಟ್ಕೊಂಬಿಟ್ಟು ನೀವು piping ಅನ್ನೋದನ್ನು ಮಾಡಬೇಕು.
ಸೊ ನೋಡಿ ಫ್ರೆಂಡ್ಸ್, ಇದೇನಿದೆ ಚೂಪಾಗೆ. ಸೊ ಇಲ್ಲಿ ನಾವು ಬಂದಾಗ ಏನು ಮಾಡಬೇಕು ಅಂತ ತಿಳಿಸ್ತಾ ಇದ್ದೀನಿ. ಈ ರೀತಿ ಇಲ್ಲಿ ಲೀಫ್ ಶೇಪ್ ಕರೆಕ್ಟಾಗಿ ಈ ರೀತಿ ಚೂಪ ಬರಬೇಕು ಅಂದರೆ ನೀವು piping ಏನಿದೆ ಅದನ್ನು ಸ್ಟ್ರೈಟಾಗಿ ಇಟ್ಕೋಬೇಕು. ಅಲ್ಲಿ ಡಿಸೈನ್ ಇದೆ ಅಂತ ಅದೇ ಥರ ನೀವು ಎಳೆದು ಹೊಲಿಯಕ್ಕೆ ಹೋಗಬೇಡಿ. ಸೊ ಯಾವುದೇ ಡಿಸೈನ್ ಬಂದರೂ ಈ piping ಅನ್ನೋದೇನಿದೆ ಮಡ್ಚ್ಕೊಂಡ್ಮೇಲೆ ನೀವು ಸ್ಟ್ರೈಟಾಗಿ ಎಳಿಬೇಕು. ಫಸ್ಟ್ ಇಲ್ಲಿ ಫೋಲ್ಡ್ ಮಾಡ್ಕೊಳ್ಳಿ ಸ್ಟ್ರೈಟಾಗಿ. ನೋಡಿ, ಡಿಸೈನ್ ಏನಿದೆ ಇಲ್ಲಿದೆ. ಈ ರೀತಿ ಬಂದಾಗ ನಾವು ಸ್ಟ್ರೈಟಾಗಿ ಹೊಲಿಗೆ ಅನ್ನೋದನ್ನ ಹಾಕಬೇಕು. ಇದೇ ಟ್ರಿಕ್ಸು. ನೀವು ಬೇರೆ ಮೂಲೆ ಮೂಲೆ ಏನು ಬರುತ್ತಲ್ಲ ಅದೆಲ್ಲದಕ್ಕೂ ಇದೇ ರೀತಿ ಟ್ರಿಕ್ಸನ್ನು ಫಾಲೋ ಮಾಡಿ. ಆದಷ್ಟು ಇಲ್ಲಿಂದ ಹಿಂದ್ಗಡೆಯಿಂದ ಮುಂದ್ಗಡೆವರೆಗೂ ಸ್ಟ್ರೈಟೇ ಇರಬೇಕದು. ಆವಾಗ piping ಏನಿದೆ ಅದು ಕರೆಕ್ಟಾಗಿ ಸಮವಾಗಿ ಬರುತ್ತೆ. ಸೊ ಆ ಒಂದು ಇದು ದಾಟ್ಕೊಂಡ್ರೆ ನೀವು ಆರಾಮಾಗಿ ಮತ್ತೆ piping ಅನ್ನೋದನ್ನು ಮಾಡ್ಕೊತ ಹೋಗ್ಬೋದು. ಮೇನ್ ಅದೇ ಇರೋದು, ಅಲ್ಲಿ ಫಿನಿಶಿಂಗ್ ಕೊಡೋದೇ ಮೇಯ್ನು. ಸೊ ನೋಡಿ, ಈ ರೀತಿ ಕಾಣಿಸ್ತಿದೆ ಅಲ್ವಾ ಎಲೆ ಶೇಪು. ಇಲ್ಲಿ ಯಾವ ಸೈಜ್ ಮಡ್ಚೋದಿದೆಯೋ ಅದೇ ಇಲ್ಲೂ ಕೂಡ ಸೇಮ್ ಫಿನಿಶಿಂಗ್ ಬಂದಿದೆ. ಸೊ ನಿಮಗೆ ತೋರಿಸ್ತೀನಿ ನಾನು, ಫಿನಿಶ್ ಆದಮೇಲೆ ತೋರಿಸ್ತೀನಿ. ಫುಲ್ ಹೊಲಿತೀನಿ ಈಗ piping ಏನಿದೆ. ಸೊ ನೀವು ಡಿಸೈನ್ ಯಾವುದಿದೆ ಅಂತ ಯೋಚನೆ ಮಾಡೋ ಬದಲು ಫಸ್ಟು ಈ ರೌಂಡ್ ನೆಕ್ಕಿಗೆ ಹೊಲಿಯೋದನ್ನು ಅಭ್ಯಾಸ ಮಾಡ್ಕೋಬೇಕು ಫಸ್ಟ್.
ಈ ಥರ ಜರಿ ಬಂದಾಗ ಸ್ವಲ್ಪ ದಪ್ಪ ಅನ್ಸುತ್ತೆ. ಆವಾಗ ನೀವು ಸ್ವಲ್ಪ ತೀಡಬೇಕು ಅದನ್ನು. ಚೆನ್ನಾಗಿ ತೀಡಿದಾಗ ಅದು ಶೇಪ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಯಾಕಂದರೆ ಜರಿ ಅನ್ನೋದು ದಪ್ಪ ಇದ್ದಾಗ ಅದು ಸರಿಯಾಗಿ ಫೋಲ್ಡ್ ಆಗಲ್ಲ, ಹಾಗಾಗಿ ಸ್ವಲ್ಪ ಟೈಮ್ ತಗೊಳುತ್ತಲ್ಲಿ. ಈ ರೀತಿ ನೀಟಾಗಿ ತೀಡ್ಕೊಳ್ಳಿ ಅದನ್ನು. ಸೊ ಇಲ್ಲೂ ಕೂಡ ಲಾಸ್ಟಲ್ಲಿ ಒಂದು ಅರ್ಧ ಇಂಚು ಬಟ್ಟೆ ಬಿಟ್ಬಿಟ್ಟು ಇದನ್ನು ನೀಟಾಗಿ ಫೋಲ್ಡ್ ಮಾಡ್ಕೊಬೇಕು. ಈ ರೀತಿ ಫೋಲ್ಡ್ ಮಾಡಿಕೊಂಡು ಅದು ಯಾವ ಶೇಪು ಎಷ್ಟು ಎಡ್ಜು ಮಡ್ಚಿದೀವೋ ಅಷ್ಟೇ ಮಡಚಬೇಕು. piping ಅನ್ನೋದು ಯಾವಾಗಲೂ ಒಂದೇ ಸೈಜಲ್ಲಿ ಇದ್ದರೆ ನೋಡೋಕ್ಕೆ ಚೆನ್ನಾಗಿರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಈಗ ಈ ಲೀಫ್ ಶೇಪ್ ಏನಿದೆ ಇದು ನೀಟಾಗಿ ಕಾಣಿಸ್ತಾ ಇದೆ ನಿಮಗೆ. ಆಮೇಲೆ ನಾನು ಹೊಲ್ದಿರುವಂಥ piping ಕೂಡ ನೋಡಿ ಯಾವ ರೀತಿ ಕಾಣಿಸುತ್ತೆ ಅಂತ. ಸೊ ಇಲ್ಲಿ ಸೈಜು ಏನಿದೆ ಫಸ್ಟಿಗೆ ಏನು ಹೊಲ್ದಿದ್ವಿ ನಾವು ಆ ಸೈಜಲ್ಲೇ ಬಂದಿದೆ. ಈ ಈ ಶೇಪ್ ಕೊಟ್ಟಾಗ ಸಾಮಾನ್ಯವಾಗಿ ಇಲ್ಲಿ ಎಕ್ಸ್ಟ್ರಾ ಬಂದ್ಬಿಡುತ್ತೆ, ಬಟ್ಟೆ ಅನ್ನೋದು ಉಬ್ಬುತ್ತೆ. ಸೊ ನಂದು ಈ ರೀತಿ ಬಂದಿಲ್ಲ, ಈ ರೀತಿ ನೀಟಾಗಿ ಚೂಪಾಗಿ ಬಂದಿದೆ ಇಲ್ಲಿ. ಹಾಗಾಗಿ piping ಹೊಲಿಯೋದು ಕಲ್ತ್ಬಿಟ್ರೆ ನೀವು ಯಾವುದೇ ಡಿಸೈನ್ ಇದ್ರೂ ಕೂಡ ನೀಟಾಗಿ ಹೊಲಿಬೋದು. ತಾಳ್ಮೆಯಿಂದ ನಾವು ಆದಷ್ಟು ಈ ಒಂದು piping ಏನಿದೆ ಮಾಡಬೇಕಾಗತ್ತೆ. ಇದು ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ, ಯಾಕಂದರೆ ನೀಟಾಗಿ ಈ ಬ್ರಾಡ್ ಶೇಪಲ್ಲಿ ಕುತ್ಕೊಂಡಾಗ ಲೀಫ್ ಅನ್ನೋದು ಈ ಚೂಪನ್ನು ನೀಟಾಗಿ ಕಾಣುತ್ತೆ ಫ್ರೆಂಡ್ಸ್. ಬೇಕು ಅಂದರೆ ನೀವು ಇನ್ನೂ ಕೆಳಗಡೆ ಚೂಪ್ ಮಾಡಿಕೊಂಡು ಹೊಲಿಬೋದು ಬೇಕಿದ್ರೆ. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.